ಯಾಹೂ! ಇದು greatest comeback in the history of I P L. Point one ಪರ್ಸೆಂಟಿಂದ play ಆಫ್ಸ್ಗೆ entry ಕೊಟ್ಟಿದ್ದೇವೆ. ಒಂದು ನೇಲ್ ಬೈಟಿಂಗ್ ಥ್ರಿಲ್ಲರನ್ನು ಗೆದ್ದು ಪ್ಲೇ ಆಫ್ಸನ್ನು ತಲುಪಿದ್ದೇವೆ ಈ ಬಾರಿಯ I P ಎಲ್ನಲ್ಲಿ. ದೇವರಾಣೆ ಯಾರು ಕೂಡ ಅಂದ್ಕೊಂಡಿರಲಿಲ್ಲ ಆರ್ ಸಿ ಬಿ ಈ ಬಾರಿ ಪ್ಲೇ ಆಫ್ಸ್ಗೆ ತಲುಪುತ್ತೆ ಅಂತ. ಅದನ್ನೇ ಹೇಳೋದು ಕಮ್ ಬ್ಯಾಕ್ ಅಂತ. ಈ ಮ್ಯಾಚ್ ಕೂಡ ಅಷ್ಟು ಸುಲಭದಲ್ಲಿ ಏನೂ ಇರಲಿಲ್ಲ. ಕೊನೆ ತನಕ ಹೋಗಿ ಸಖತ್ ಥ್ರಿಲ್ಲಿಂಗಲ್ಲಿತ್ತು. ಟಿ ಆರ್ ಪಿ ಅಂತೂ ಪುಡಿ ಪುಡಿ ಅಂತಲೇ ಹೇಳ್ಬೋದು, ಅಷ್ಟು ಥ್ರಿಲ್ಲರ್ ಮ್ಯಾಚ್ ಆಗಿತ್ತು. ಕೊನೆಯ ಓವರ್ನಲ್ಲಿ ಯಶ್ ದಯಾಳ್ ಮ್ಯಾಜಿಕ್ ಮಾಡಿ ಮ್ಯಾಚನ್ನು ವಿನ್ ಮಾಡಿಸಿಕೊಟ್ರು. ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ಹೇಳೋಣ. ಎಕ್ಸೈಟ್ಮೆಂಟ್ನಲ್ಲಿ ಮಾತೇ ಬರ್ತಾ ಇಲ್ಲ, ಆದ್ರೂ ಕೂಡ ಒಂದು ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಒಂದು ಸಣ್ಣ ಹೈಲೈಟ್ಸನ್ನು ನೋಡೋಣ. ಟಾಸ್ ಗೆದ್ದ ಸಿ ಎಸ್ ಕೆ ತಂಡವು ಬೌಲಿಂಗ್ ಆಯ್ಕೆ ಮಾಡಿಕೊಳ್ತು. ಟಾಸ್ ಸೋತು ಬ್ಯಾಟಿಂಗ್ ಆಡಿದ ಆರ್ ಸಿ ಬಿ ತಂಡಕ್ಕೆ ಒಳ್ಳೆ ಆರಂಭ ಸಿಕ್ತು. ವಿರಾಟ್ ಕೊಹ್ಲಿ ಮತ್ತು ಫಾಫ್ ಡು ಪ್ಲೆಸಿಸ್ ಅತ್ಯುತ್ತಮ ಚಿಂದಿ ಪಾರ್ಟ್ನರ್ಶಿಪ್ಪಲ್ಲಿ ಇದ್ದರು. ಮೂರು ಓವರ್ನಲ್ಲಿ ಮೂವತ್ತು ರನ್ ಗಡಿ ದಾಟಿಸಿರುವಾಗ ಮಳೆರಾಯನ ಆಗಮನವಾಯಿತು. ವೆದರ್ ಫೋರ್ಕಾಸ್ಟ್ನಲ್ಲಿ ಹೇಳಿದಾಗೇ ಎಂಟು ಗಂಟೆ ಸಮ ಹೊತ್ತಿಗೆ ಮಳೆ ಬರುತ್ತೆ. ಆವಾಗ ಎಲ್ಲರೂ ತುಂಬ ಮ್ಯಾಚ್ ಆಗೋದಿಲ್ವೇನೋ ಅಂತ ತುಂಬ ಬೇಸರದಲ್ಲಿ ನೋಡ್ತಾ ಇದ್ದರೆ ನಂತರ ಮಳೆ ಹೋಗುತ್ತೆ, ಸ್ವಲ್ಪ ಹೊತ್ತಿಗೆ ಮ್ಯಾಚ್ ಕೂಡ ಸ್ಟಾರ್ಟ್ ಆಗುತ್ತೆ. ಮಳೆ ಹೋದ ಬಳಿಕ ಪಿಚ್ನಲ್ಲಿ ಸಖತ್ ಟರ್ನ್ ನೋಡೋಕೆ ಸಿಗತ್ತೆ. ಹಾಗಾಗಿ ಸ್ಯಾಂಟ್ನರ್, ಜಡೇಜಾ ಮತ್ತು ತೀಕ್ಷಣ ಅವರನ್ನು ಬಳಸ್ತಾರೆ ಋತುರಾಜ್ ಗಾಯಕ್ವಾಡ್. ಇಲ್ಲಿ ತುಂಬ ಸ್ಲೋ ಡೌನ್ ಆಗುತ್ತೆ run run rate R C ಬಿದು. ಕೊನೆಗೆ ಒಂದೆರಡು ಸ್ಪಿನ್ ಓವರ್ನ ಬಳಿಕ Virat Kohli slog sweep slog ಸ್ವೀಪನ್ನು ಹೊಡೆಯೋಕ್ಕೆ start ಮಾಡ್ತಾರೆ. ಇದರಿಂದ ಸ್ವಲ್ಪ ಮೊಮೆಂಟಮ್ ಮತ್ತೆ ಆರ್ ಸಿ ಬಿ ಕಡೆಗೆ ಹೋಗ್ತಿರ್ಬೇಕಾದ್ರೆ ವಿರಾಟ್ ಕೊಹ್ಲಿ ಅವರು ಎಜ್ಜಾಗಿ ಔಟ್ ಆಗ್ತಾರೆ. ಇದರೊಂದಿಗೆ ಮೊದಲ ವಿಕೆಟನ್ನು ತೆಗಿತಾರೆ ಸಿ ಎಸ್ ಕೆ ತಂಡ. ಕೊಹ್ಲಿ ಅವರು ವಿಕೆಟ್ ಬಿದ್ದ ಮೇಲೆ ಡುಪ್ಲೆಸಿಸ್ ಅಬ್ಬರಿಸ್ತಾರೆ. ಸೈಲೆಂಟ್ ಆಗಿದ್ದ ಡುಪ್ಲೆಸಿಸ್ ಅಬ್ಬರಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ಫಿಫ್ಟಿಯನ್ನು ಹೊಡಿತಾರೆ. ಫಿಫ್ಟಿಯನ್ನು ಹೊಡೆದ ಬಳಿಕ ಅನ್ಫಾರ್ಚುನೇಟ್ಲಿ ರನ್ಔಟ್ ಆಗಬೇಕು ಬರ್ ಬರುತ್ತೆ ಅವರು ನಾನ್ ಸ್ಟ್ರೈಕರ್ ಎಂಡ್ನಲ್ಲಿ. ಅನ್ಲಕ್ಕಿ ಡಿಸ್ಮಿಸಲ್ ಅಂತಲೇ ಹೇಳ್ಬೋದು ಅದನ್ನು. ಅವರು ಔಟ್ ಆದ ಬಳಿಕ ರಜತ್ ಪಾಟಿದಾರ್ ಮತ್ತು ಕ್ಯಾಮ್ರನ್ ಗ್ರೀನ್ ಕ್ಯಾಮ್ರನ್ ಗ್ರೀನ್ ಅವರನ್ನು ಪ್ರಮೋಟ್ ಮಾಡಿದ್ದು ತುಂಬಾ ಯೂಸ್ಫುಲ್ ಆಯಿತು ಇವತ್ತಿನ. ಮಾಸ್ಟರ್ ಸ್ಟ್ರೋಕ್ ಅಂತಲೇ ಹೇಳ್ಬೋದು. ಸಖತ್ ಇನ್ನಿಂಗ್ಸ್ ಆಡಿದರು ಅವರು. ರಜತ್ ಪಾಟಿದಾರ್ ಆ್ಯಸ್ ಯೂಶ್ವಲ್ಲು ಬಂದರು, ಇಪ್ಪತ್ತು ಬಾಲ್ ಆಡಿದರು, ನಲವತ್ತೈದು ಐವತ್ತು ಹೊಡೆದ್ರು ಹೋದರು. ಅದೇ ಥರ ಆಡ್ತಾ ಇದ್ದಾರೆ ಇವತ್ತು. ಇವತ್ತು ಕೂಡ ಅದೇ ಥರ ಆಡಿದರು. ಇಪ್ಪತ್ತ್ಮೂರು ಬಾಲ್ನಲ್ಲಿ ನಲವತ್ತೊಂದು ರನ್ ಗಳಿಸಿ ಅವರು ಔಟ್ ಆಗ್ತಾರೆ. ಗ್ರೀನ್ ಹದಿನೇಳು ಬಾಲ್ನಲ್ಲಿ ಮೂವತ್ತೆಂಟು ಚಿಂದಿ ಇನ್ನಿಂಗ್ಸ್ ಆಡ್ತಾರೆ. ಕೊನೆಯಲ್ಲಿ ಮ್ಯಾಕ್ಸ್ವೆಲ್ ಅವರು ಅತ್ಯುತ್ತಮ ಕ್ಯಾಮಿಯೋ ಆಡ್ತಾರೆ. ಮ್ಯಾಕ್ಸ್ವೆಲ್ ಮತ್ತು ದಿನೇಶ್ ಕಾರ್ತಿಕ್. ದಿನೇಶ್ ಕಾರ್ತಿಕ್ ಆರು ಬಾಲ್ನಲ್ಲಿ ಹದಿನಾಲ್ಕು ರನ್ ಹೊಡೆದ್ರೆ ಮ್ಯಾಕ್ಸ್ವೆಲ್ ಐದು ಬಾಲ್ನಲ್ಲಿ ಹದಿನಾರು ರನ್ ಹೊಡಿತಾರೆ. ಇವರೆಲ್ಲರ ನಡುವಿನಿಂದ ಬೃಹತ್ ಮೊತ್ತ ಅಂದರೆ ಇನ್ನೂರ ಹದಿನೆಂಟು ರನ್ಗಳನ್ನು ಹೊಡಿತಾರೆ ಆರ್ ಸಿ ಬಿ ತಂಡ. ಕೆಲವು ಪೇಸ್ನಲ್ಲಿ ತುಂಬಾ ಟ್ರಿಕ್ಕಿ ಪಿಚ್ ಆಗಿತ್ತು ಇದು, ಅದನ್ನು ಕೂಡ ಸಖತ್ ಟಾರ್ಗೆಟನ್ನು ಹೊಡಿತಾರೆ. ಹೀಗೆ ಈ ಬೃಹತ್ ಮೊತ್ತವನ್ನು ಬೆನ್ನತ್ತಿದ ಆರ್ ಸಿ ಬಿ ಅಲ್ಲ ಸಾರಿ ಸಿ ಎಸ್ ಕೆ ತಂಡಕ್ಕೆ ಅತ್ಯುತ್ತಮ ಆರಂಭವೇನೂ ಸಿಗಲಿಲ್ಲ. ಋತುರಾಜ್ ಗಾಯಕ್ವಾಡ್ ಮೊದಲ ಬಾಲ್ನಲ್ಲಿ ಔಟ್ ಆಗ್ತಾರೆ. ಗ್ಲೆನ್ ಮ್ಯಾಕ್ಸ್ವೆಲ್ ಒಂಥರ ಗೋಲ್ಡನ್ ಲಾ ಆರ್ಮ್ ಅಂತಲೇ ಹೇಳ್ಬೋದು ಇವತ್ತು. ಬ್ಯಾಟಿಂಗ್ನಲ್ಲೂ ಫಿನಿಶ್ ಮಾಡಿದರೆ ಬೌಲಿಂಗ್ ಕೂಡ ಚಿಂದಿ ಹಾಕಿದ್ರು. ಫಸ್ಟ್ ಬಾಲ್ನಲ್ಲೇ ವಿಕೆಟ್ ತೆಗಿತಾರೆ.
ಅವರು ಔಟ್ ಆದ ಬಳಿಕ ಡ್ಯಾರಿಲ್ ಮಿಚೆಲ್ ಮತ್ತು ರಚಿನ್ ರವೀಂದ್ರ ಪಾರ್ಟ್ನರ್ಶಿಪ್ ಮಾಡಿಲ್ಲ. ರಚಿನ್ ರವೀಂದ್ರ ಅವರು ಒಂದು ಕಡೆ ಚೆನ್ನಾಗಿ ಆಡ್ತಾ ಇದ್ರೆ ಡ್ಯಾರಿಲ್ ಮಿಚೆಲ್ ಅವರು ಔಟ್ ಆಗ್ತಾರೆ ಯಶ್ ದಯಾಳ್ ಅವರ ಓವರ್ನಲ್ಲಿ. ಹೀಗೆ ಸಂಕಷ್ಟದಲ್ಲಿದ್ದ ಸಿ ಎಸ್ ಕೆ ತಂಡಕ್ಕೆ ರಚಿನ್ ರವೀಂದ್ರ ಮತ್ತು ಅಜಿಂಕ್ಯ ರಹಾನೆ ಸಖತ್ ನೆರವಾಗ್ತಾರೆ. ರಚಿನ್ ರವೀಂದ್ರ ಅಗ್ರೆಸಿವ್ ಬ್ಯಾಟಿಂಗ್ ಮಾಡಿದ್ರೆ ಅಜಿಂಕ್ಯ ರಹಾನೆ ಕ್ಲಾಸಿಕ್ ಶಾಟ್ನ ಮುಖಾಂತರ ಎಲ್ಲರ ಗಮನ ಸೆಳೀತಾರೆ. ಹೀಗೆ ಸಿ ಎಸ್ ಕೆ ಪರ ಎಲ್ಲ ರಿದಮ್ನಲ್ಲೇ ಹೋಗ್ತಿದೆ ಅನ್ಬೇಕಾದ್ರೆ ಕ್ಯಾಮರೂನ್ ಸಾರಿ ಅಜಿಂಕ್ಯ ರಹಾನೆ ಅವರನ್ನ ಲಾಕಿ ಫರ್ಗ್ಯೂಸನ್ ತಮ್ಮ ಫಸ್ಟ್ ಬಾಲ್ನಲ್ಲೇ ಔಟ್ ಮಾಡ್ತಾರೆ. ಹಾಗಾಗಿ ಮೂಮೆಂಟಮ್ ಮತ್ತೆ ಆರ್ ಸಿ ಬಿ ಕಡೆ ಶಿಫ್ಟ್ ಆಗುತ್ತೆ. ಇದೇ ಥರ ನಡೀತಾ ಇತ್ತು ಈ ಮ್ಯಾಚ್ನಲ್ಲಿ. ಹೇಳಿ ಮಾಡಿಸ್ದಾಗೆ ಇದು ಸಖತ್ ರೈವಲ್ರಿ ಅದೇ ಥರನೇ ಮುನ್ನುಗ್ತಾ ಇತ್ತು ಮ್ಯಾಚ್. ನಂತರ ಶಿವಮ್ ಡುಬೆ ಅವ್ರಿಗೆ ಸಖತ್ತಾಗಿ ಬಾಲಿಂಗ್ ಮಾಡ್ತಾರೆ ಆರ್ ಸಿ ಬಿ ಬೌಲರ್ಸರು. ಅವ್ರಿಗೆ ಹೊಡೆಯೋದಕ್ಕೆ ಕೊಡಲಿಲ್ಲ. ಒಂದು ಕಡೆ ರಚಿನ್ ರವೀಂದ್ರ ಅಬ್ಬರಿಸಿ ಬಬ್ಬರಿತಾ ಇದ್ರು. ಮೂವತ್ತೇಳು ಬಾಲ್ನಲ್ಲಿ ಅರವತ್ತೊಂದು ರನ್ ಗಳಿಸಿ ಚೆನ್ನಾಗಿ ಆಡ್ತಾ ಇದ್ರು. ಅನ್ಫಾರ್ಚುನೇಟ್ಲಿ ಅವರು ರನ್ ಔಟ್ ಆದರು. ಇದೇ ಈ ಮ್ಯಾಚ್ನ ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಹೀಗೆ ಅವರು ರನ್ ಔಟ್ ಆದ ಬಳಿಕ ರವೀಂದ್ರ ಜಡೇಜಾ ಅವರು ಬರ್ತಾರೆ. ರವೀಂದ್ರ ಜಡೇಜಾ ಅವರು ಬಂದ ಬಳಿಕನೇ ಶಿವಮ್ ಡುಬೆ ಅವರು ಕೂಡ ದೊಡ್ಡ ಹೊಡೆತಕ್ಕೆ ಕೈಯಾಗಿ ಔಟ್ ಆಗ್ತಾರೆ. ಇವತ್ತು ಹದಿನೈದು ಬಾಲ್ನಲ್ಲಿ ಏಳು ರನ್, ದುಬೆ ಅವರಿಂದ ಏನೂ ಕೊಡುಗೆ ಬಂದಿಲ್ಲ. ನಂತರ ಸ್ಯಾಂಟ್ನರ್ ಅವರ ಬರ್ತಾರೆ. ಸ್ಯಾಂಟ್ನರ್ ಅವರ ಕ್ಯಾಚನ್ನು ಡುಪ್ಲೆಸಿಸ್ ಅವರು ಸಖತ್ತಾಗಿ ಹಿಡಿತಾರೆ. ಇದು one of the greatest catches of the season ಅಂತಲೇ ಹೇಳ್ಬೋದು. ಇದೇ ಇದಕ್ಕೆ ಕೊಟ್ಟರು ಕೊಡ್ಬೋದು ಅಂತಲೇ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಹಿಡಿದ್ರು ಗ್ರೇಟ್ ಕ್ಯಾಚ್ ಆಫ್ the ಸೀಸನಲ್ಲಿ. ಅವರು ಅವರು ಔಟ್ ಆದ ಬಳಿಕ ಎಮ್ ಎಸ್ ಧೋನಿ ಅವರು ಬರ್ತಾರೆ. ಜಡೇಜಾ ಮತ್ತು M S Dhoni R C B ಅಭಿಮಾನಿಗಳಿಗೆ ಕೊಂಚ ಬೇಸರವನ್ನು ಉಂಟು ಮಾಡ್ತಾರೆ ಅಂತ ಅನ್ನೋ ರೇಂಜಿಗೆ ಆಡ್ತಾಯಿದ್ರು. ಇನ್ನೇನು ಫಿನಿಶೇ ಮಾಡಿಬಿಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಆ ಥರ ಆಡ್ತಾಯಿದ್ರು. ಬಾಯಿಗೆ ತರಿಸ್ಬಿಟ್ಟಿದ್ರು ಅವರು. ಆದರೂ ಕೂಡ ಕೊನೆಯಲ್ಲಿ ಯಶ್ ದಯಾಳ್ ಅವರು ಕಮ್ ಬ್ಯಾಕ್ ಮಾಡಿ ಗೆಲುವು ತಂದು ಕೊಟ್ಟರು ಅಂತಲೇ ಹೇಳ್ಬೋದು. ಜಡೇಜಾ ಅವ್ರಿಗೆ ಲಾಸ್ಟು ಎರಡು ಬಾಲ್ನಲ್ಲಿ ಹತ್ತು ರನ್ ಬೇಕಾಗಿರುತ್ತೆ. ಇವರು ಎಲ್ಲ ಎರಡು ಬಾಲ್ ಡಾಟ್ ಮಾಡಿ ಗೆಲ್ಸ್ಕೊಡ್ತಾರೆ ಯಶ್ ದಯಾಳ್ ಅವರು. ಇದು one of the greatest comebacks in the I P L history ಅಂತಲೇ ಹೇಳ್ಬೋದು. ಕೊನೆಯಲ್ಲಿ ಸಿ ಎಸ್ ಕೆ ನೂರ ತೊಂಬತ್ತೊಂದು ರನ್ಗಳಿಗೆ ಏಳು ವಿಕೆಟ್, ಇಪ್ಪತ್ತೇಳು ರನ್ಗಳಿಂದ ಆರ್ ಸಿ ಬಿ ಗೆಲುವು ಸಾಧಿಸಿದೆ. ಹದಿನೆಂಟು ಆರ್ ಮೋರ್ ಇರಬೇಕಿತ್ತು, ಸ್ವಲ್ಪ ಜಾಸ್ತಿನೇ ಗೆದ್ದಿದ್ದೇವೆ, ಖುಷಿಯಾಯಿತು ನಮಗಂತೂ. ಇದು one of the greatest matches ನಾವು ನೋಡಿದ್ರಲ್ಲಿ ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಯಿತು. One of the greatest comeback ಎಷ್ಟು ಹೇಳಿದ್ರೂ ಸಾಲದು ಇದರ ಬಗ್ಗೆ. ಯಾಕಂದರೆ ಹತ್ತನೇ ಸ್ಥಾನದಲ್ಲಿದ್ದು ಏಳು ಏಳು ಪಂದ್ಯದಲ್ಲಿ ಕೇವಲ ಒಂದೇ ಪಂದ್ಯ ಗೆದ್ದು ಕೂತಿದ್ವಿ ನಾವು. ಅಲ್ಲಿಂದ ನಾವು ಹೇಗೋ ಮಿರಾಕಲ್ ಮಿರಾಕಲ್ ಮೇಲೆ ಮಿರಾಕಲ್ ಆಗಿ ನಾವು ಅಂದ್ಕೊಂಡಂತೆ ಆಗಿ ಇವಾಗ ಪ್ಲೇ ಆಫ್ಗೆ ಹೋಗಿ ತಲುಪಿದ್ದೇವೆ. ಎಲಿಮಿನೇಟರ್ ಆಡ್ತಿದ್ದೇವೆ ನಾವು. ಮೋಸ್ಟ್ಲಿ ಎಸ್ ಆರ್ ಎಚ್ ಅಥವಾ ಆರ್ ಆರ್ ಸಿಗ್ತಾರೆ ಎಲಿಮಿನೇಟ್ರಲ್ಲಿ. ಅದನ್ನು ಹೀಗೆ ರೊಚ್ಚಿಗೆದ್ದು ಆಡಿ ವಿನ್ ಆದರೆ ಸಾಕು. ಹೋಪ್ ಈ ವರ್ಷನಾದರೂ ಕಪ್ ಗೆಲ್ಬೋದು. ಈ ಥರ ಫಾರ್ಮ್ನಲ್ಲಿರಬೇಕಾದ್ರೆ ಆರಕ್ಕೆ ಆರು ಸ್ಟ್ರೇಟ್ ವಿನ್ ಆಗಿದ್ದೇವೆ ನಾವು ಇವಾಗ.
ಮುಂದಿನ ಹೆಜ್ಜೆ ಕಪ್ನ ಕಡೆಗೆ, ಪ್ಲೇ ಆಫ್ನ ಕಡೆಗೆ ಆಗಿತ್ತು ಇಷ್ಟು ದಿನ, ಇವಾಗ ಕಪ್ನ ಕಡೆಗೆ ನೋಡಬೇಕಾಗಿದೆ. One of the greatest matches ಇವತ್ತು ಅಂತ ಹೇಳ್ಬೋದು. ವ್ಯೂವರ್ಶಿಪ್ ಅಂತೂ ಟಾಪ್ನಲ್ಲಿತ್ತು, ಟಿ ಆರ್ ಪಿ ಅಂತೂ ಪಕ್ಕ ಕಿತ್ಕೊಂಡು ಹೋಗಿರುತ್ತೆ, ಆ ಥರ ಮ್ಯಾಚ್ ಆಗಿತ್ತು ಇವತ್ತು. ಅದು ಕೂಡ ಲಾಸ್ಟ್ ಬಾಲ್ವರೆಗೂ ಥ್ರಿಲ್ಲರ್ ಆಗೇ ಇತ್ತು. ನಿಮಗೆ ಈ ಮ್ಯಾಚ್ನ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮಗಂತೂ ಖುಷಿಯಲ್ಲಿ ಮಾತೇ ಬರ್ತಾ ಇಲ್ಲ, ತುಂಬಾ ಚಿಂದಿ ಮ್ಯಾಚ್ ಇದು. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗೆ ದಯವಿಟ್ಟು ಸಬ್ಸ್ಕ್ರೈಬ್.